Own Sunday too. Mommy own Sunday lo. Nan own Sunday too.
ಇವ್ರು ಎಂತೂ ಚಟ್ನಿ ಮನ್ಯಾಗ ತಿಂದಿಲ್ಲ, ಏನ್ ತಿನ್ನಕ ಮಾಡು, ಎಲ್ಲ ಖಾಲಿ ಬಿಟ್ಟಿ ಹೋಗು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರೂಪಾ ಹೋಮ್ ಟ್ಯುಟೋರಿಯಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಈ ವರ್ಷದ ಕೊನೆಯ ವ್ಲಾಗ್ನ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋ ಬರ್ಬೋದು ಅಥವಾ ಬರದೇ ಇರ್ಬೋದು. ಬಹುಶಃ ನನ್ನ ಪ್ರಕಾರ ಇದೊಂದು ಲಾಸ್ಟ್ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು, ನಮ್ಮ ಮನೆಯವರು, ನನ್ನ ಮಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನ್ನ ಮಗ, ದೊಡ್ಡ ಮಗ ಬಂದಿಲ್ಲ, ಸ್ಕೂಲಿಗೆ ಹೋಗಿದ್ದಾನೆ. ಸಣ್ಣ ಮಗನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ಬ್ಲಾಗ್ ಮಾಡೋಕ್ಕೆ ಜಾಸ್ತಿ ಆಗ್ತಾಯಿಲ್ಲ. ಮುಂದಿನ ವರ್ಷದಲ್ಲಾದರೂ ಸರಿಯಾಗಿ ಬ್ಲಾಗ್ನ ಮಾಡೋತೀನಿ. ಇವಾಗ ಇಲ್ಲಿ ಹೋಗಬೇಕಾದ್ರೆ ಮಧ್ಯದಲ್ಲಿ ಒಂದು ನರ್ಸರಿ ಹತ್ತಿತ್ತು. ಆ್ಯಕ್ಚುಲಿ ಇದು ನಮ್ಮೂರು ಹತ್ರನೇ ಬರುತ್ತೆ ಈ ನರ್ಸರಿ. ನರ್ಸರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಫಸ್ಟು ನಾನು ಹೊರಗಡೆ ನೋಡಬೇಕಾದ್ರೆ ಭಾಳ ಸಣ್ಣ ನರ್ಸರಿ ಅಂತ ಅಂದ್ಕೊಂಡಿದ್ನಿ. ಬಟ್ ಅಲ್ಲಿ ಹೋಗಿ ನೋಡಿದಾಗ ಭಾಳ ದೊಡ್ಡ ನರ್ಸರಿ ಐತಿ. ಯಾರಾದರೂ ಹತ್ತಿರ ಇದ್ದರೆ ತೊಗೋಬೋದು. ಇದ್ರ ಚಿಕ್ಕೋಡಿ ಬೆಳಗಾವಿ ಹೋಗುವ ರೋಡಲ್ಲಿದೆ ಇದು. ಭಾಳ ಚಲೋ ಅಂತ ಗಿಡಗಳಿದ್ದು ನೋಡ್ರಿ. ಆ್ಯಕ್ಚುಲಿ ಯಾರಾದರೂ ತೊಗೋಬೇಕು ಅಂದ್ರೆ ತೊಗೋಬಹುದು. ಇಲ್ಲಿ ರೇಟ್ ಕೂಡ ಭಾಳ ಕಡಿಮೆ ಇತ್ತು. ಯಾಕಂದ್ರೆ ಬೇರೆ ಕಡೆ ಎಲ್ಲ ನಾನು ನೋಡಿದಾಗ 50 ರೂಪಾಯಿಗೆ ಒಂದು ರೋಸ್ ಪ್ಲ್ಯಾಂಟ್ ಇತ್ತು. ಬಟ್ ಇಲ್ಲಿ 40 ರೂಪಾಯಿಗೆ ಒಂದು ರೋಸ್ ಪ್ಲ್ಯಾಂಟ್ ಇತ್ತು. ಮತ್ತು ಭಾಳ ವೆರೈಟಿ ಗಿಡಗಳಿದ್ದು. ಬಹುಶಃ ನಾವು ಆ ಕಡೆ ದಕ್ಷಿಣ ಕರ್ನಾಟಕದಲ್ಲೆಲ್ಲ ನೋಡ್ತಾ ಇರುವಂಥ ಗಿಡಗಳು ಕೂಡ ಇಲ್ಲಿ ತಂದಿದ್ರು. ಯಾಕಂದ್ರೆ ನಮ್ಮ ನಾರ್ತ್ ಕರ್ನಾಟಕದ ಕಡೆ ಅಷ್ಟು ಗಿಡಗಳು ಬರಂಗಿಲ್ಲ. ಯಾಕಂದ್ರೆ ನಾವು ಜಾಸ್ತಿ ಮ್ಯಾಂಗೋ, ಪೇರ್ಲೆ, ಚಿಕ್ಕು ಈ ಗಿಡಗಳು ಮಾತ್ರ ನಾವು ಜಾಸ್ತಿ ಬೆಳಿತೀವಿ. ಬಟ್ ಈ ಕಡೆ ಮೋಸಂಬಿ ಬಂದಿತ್ತು, ಆಮೇಲೆ ಲಿಚ್ಚಿ ಇತ್ತು, ಆಮೇಲೆ ಇನ್ನೂ ವೆರೈಟಿ ಗಿಡಗಳಿದ್ದು ನೋಡ್ರಿ. ಹಾಗಾಗಿ ಇಲ್ಲಿ ಯಾರಾದರೂ ಇದ್ರೆ ತೊಗೋಬೋದು. ನಾವು ಕೂಡ ಈ ನೆಕ್ಸ್ಟ್ ಯಾವಾಗಲಾದರೂ ಅದಕ್ಕೆ ಅಂತ ಟೈಮ್ ಮಾಡ್ಕೊಂಡು ಹೋಗಿ ತೊಗೊಳ್ತೀವಿ. ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು, ಇದು ಎಲ್ಲ ಕೂಡ ಡೆಕೋರೇಟ್ ಪ್ಲ್ಯಾಂಟ್ ಅಂದ್ರೆ ಶೋಕಿ ಪ್ಲ್ಯಾಂಟ್ಗಳು ಇವೆಲ್ಲನೂ ಕೂಡ. ಇವು ಕೂಡ ಬಹಳ ಕಡಿಮೆ ರೇಟ್ದಾಗಿದ್ದು. ಅಂದ್ರೆ ಬಹಳ ಕಡಿಮೆ ಅಂದ್ರೆ ಬೇರೆ ನರ್ಸರಿ ಕಂಪೇರ್ ಮಾಡಿದರೆ ಇವು ಸ್ವಲ್ಪ ಕಡಿಮೆ ಅಂತ ನನಗೆ ಅನಿಸಿತ್ತು. ಹಾಗಾಗಿ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಆ್ಯಕ್ಚುಲಿ ಹೋಗಿದ್ವಿ, ಬಟ್ ತೊಗೊಂಡು ಬರಬೇಕು ಅಂತಲೇ ಇದ್ವಿ. ಬಟ್ ರೋಸ್ ಪ್ಲ್ಯಾಂಟ್ ಕೂಡ ಸಖತ್ತಾಗಿದ್ದು, ವೆರೈಟಿ ರೋಸ್ ಕಲರ್ ಇದ್ದು ನೋಡ್ರಿ. ಇಲ್ಲಿ ಇನ್ನೂ ಕೂಡ ರೆಡಿ ಮಾಡಾಕತ್ತಿದ್ರು. ನೀವು ಹಂಗೆ ಹೋಗ್ತಿದ್ದಂಗನ ಆ್ಯಪಲ್ದು ಇದಾವ, ಆಮೇಲೆ ಎಲ್ಲ ಥರದ ಟ್ರೀಗಳು ಇಲ್ಲಿ ಕಾಣಕತ್ತಿದ್ದು. ಓಕೆ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ಒಂದು ಸ್ವಲ್ಪ ಜಲಕ್ ನೋಡ್ಕೊಂಡು ಬರಬೇಕು ಅಂತ ಹೋಗಿದ್ನಿ, ಯಾವ ಥರ ಇದಾವ ಗಿಡಗಳು ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಗಿಡಗಳಂದ್ರೆ ಮೊದಲ ಹುಚ್ಚ. ಯಾಕಂದ್ರೆ ನಾನು ಗಿಡಗಳು ಎಷ್ಟು ಬೆಳೆಸಿದ್ರು ನನಗೆ ಸಾಕಿಲ್ಲ, ಎಲ್ಲ ವೆರೈಟಿ ಗಿಡಗಳು ಬೇಕು ನನಗೆ. ಒಂದು ಸ್ವಲ್ಪ ಗಾರ್ಡನ್ ಇದ್ರೇ ನನಗೆ ಮನೆ ಇತ್ತು ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಗಾರ್ಡನ್ ಅಂತೂ ನನಗೆ ಇರ್ಲಾಕ ಬೇಕು. ಇವಾಗ ನೋಡ್ರಿ ದೇವಸ್ಥಾನಕ್ಕೆ ಹೊಂಟೇವಿ. ನನ್ನ ಮಗ ನೋಡ್ರಿ, ರವಿಚಂದ್ರ ಅವರ ಸಾಂಗು ಯಾವುದೋ ಒಂದಿತ್ತು, ಆ ಸಾಂಗಿಗೆ ಡ್ಯಾನ್ಸ್ ಮಾಡಾಕತ್ತಿದ್ದ ಫುಲ್ಲ.
ಫುಲ್ಲು ಸೌಂಡ್ ಇಟ್ಕೊಂಡಿದ್ದ ಕಾರ್ಗಡೆಗೆ, ಇನ್ನೂ ಸೌಂಡ್ ಇಟ್ಟು ಪಪ್ಪಾಜಿ, ಇನ್ನೂ ಸೌಂಡ್ ಇಟ್ಟು ಪಪ್ಪಾಜಿ ಅಂತಾನೆ ಇದ್ದ. ಬಟ್ ಇವಾಗ ಫೈನಲಿ ಹೊರಗಡೆ ಡ್ಯಾನ್ಸ್ ಮಾಡಕತ್ತರು. ನನಗಂತ ಬಿಸಿಲು ಫುಲ್ಲು ಬಡಿಯಾಕತ್ತೈತಿ ನೋಡ್ರಿ. ಬೈಕ್ ಮ್ಯಾಗ ಹೋಗೋದೇ ಎಷ್ಟು ಬೆಟ್ರ್ ಅಂತ ಅನಿಸ್ತು, ಯಾಕಂದ್ರೆ ಅಷ್ಟು ಬಿಸಿಲ ಬಡಿಯಾಕತ್ತಿತ್ತು ಕಿಟಕಿ ಸೈಡ. ಮುಂದೆ ಕೂತಿದ್ವಿ. ಆ್ಯಕ್ಚುಲಿ ಇವತ್ತು ನನಗೇನು ಬಗ್ಗೆ ಮುಂದೆ ಕೊಂಡಾಕ್ಬಿಟ್ಟಾನು ಅವ. ಇಲ್ಲಿ ಹೋಗ್ಬೇಕಾದ್ರೆ ಇದು ಫ್ಯಾಕ್ಟ್ರಿ ಹತ್ತೈತೆ ನೋಡ್ರಿ. ಇದು ಯಾವ್ದು ದೇವಸ್ಥಾನ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ತಾರ್ನೋಳಿ ಹನುಮಪ್ಪ ಅಂತ ಕರೀತಾರೆ. ಇದು ತಾರ್ನೋಳಿ ಇದು ನೋಡ್ರಿ, ಇದು ಏನಂತಾರೆ ಅದು ಫ್ಯಾಕ್ಟ್ರಿ. ಬಟ್ ನಮ್ಮದು ಕಬ್ಬ ಇಲ್ಲೇ ಬಂದಿತ್ತಂತ ಮುಂದಲು. ಮೊದಲೊಂದು 2 ಡಬ್ಬಿ ಕಬ್ಬು ಕಳಿಸಿದ್ವು. ಇವಾಗ ನೋಡ್ರಿ ಅದ್ರ ಸ್ಮೆಲ್ಲಿಗೆ ನನ್ನ ಮಗ ಮೂಗು ಮುಚ್ಕೊಂಡಾನ. ಆ್ಯಕ್ಚುಲಿ ಇಲ್ಲಿ ಕಬ್ಬು ಆಸ್ಪಾಸ್ ಇದ್ದವ್ರಿಗೆ ಭಾಳ ಪ್ರಾಬ್ಲಮ್ ಆಗ್ತೈತಿ, ಫ್ಯಾಕ್ಟ್ರಿದ ಸ್ಮೆಲ್ ಭಾಳ ಬರ್ತಿರ್ತೈತಿ. ನೀವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇವತ್ತು ದೇವಸ್ಥಾನದಲ್ಲಿ ಬರ್ರಿ. ನಮ್ಗೆ ಕೇಸರಿ ಕಲರ್ ಬಟ್ಟೆ ಹಾಕ್ಕೊಂಡವ್ರ ಕಾಣಕತ್ತಿದ್ರು ಹುಡುಗರೆಲ್ಲರೂ. ಅಂದ್ರೆ ಆಂಜನೇಯದ ಇದು ಮಾಲೆ ಹಾಕ್ಕೊಂಡಿದ್ರಂತ ಇವರೆಲ್ಲರೂ ಅಲ್ಲಿ. ಇಲ್ಲಿ ಹೋಗ್ಬೇಕಾದ್ರೆ ಈ ದೇವಸ್ಥಾನದ ವಿಶೇಷ ಏನಂತಂದ್ರೆ ಇಲ್ಲಿ ವೆಜಿಟೇಬಲ್ಸು ಕೂಡ ಮಾರಕ್ಕೆ ಬರಾಕತ್ತಿತ್ತು ನೋಡ್ರಿ, ಬಂದಿತ್ತು. ವೆಜಿಟೇಬಲ್ಸು ಮಾರ್ತಿತ್ತು. ಇವತ್ತು ಏನೋ ವಿಶೇಷವಾಗಿ ಇವತ್ತು ಸ್ವಲ್ಪ ಜಾತ್ರೆ ಥರನೇ ಇತ್ತು. ಜನ ಇವಾಗ ನೀವು ವಾರಕ್ಕೊಂದ್ಸಲ ಬರ್ರಿ, ಅಮಾಶಿಗೆ ಒಂದ್ಸಲ ಬರ್ರಿ, ಜನ ಭಾಳ ಇರ್ತಾರೆ ಇಲ್ಲಿ ಪ್ರತಿ ಸಲನೂ ಕೂಡ ಬಂದಾಗ. ಇದು ಸಣ್ಣ ದೇವಸ್ಥಾನ ಐತಿ, ಬಟ್ ಭಾಳ ಜನಗಳಿಗೆಲ್ಲ ಆಕರ್ಷಿಸೈತಿ ಅಂತ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ರಿ, ನನ್ನ ಮಗನಿಗೆ ಇಲ್ಲಿ ಬಂದ ತಕ್ಷಣ ಒಂದೇನೋ ಖುಷಿ, ಅವನಿಗೆ ಓಮ್ ಹಚ್ಕೋಬೇಕು ಅಂತ ಹೇಳಿ. ಅವರು ಕೂಡ ಹಚ್ತಾ ಇರ್ತಾರೆ. ಇವ್ನು ಯಾ ಪಪ್ಪಾಜಿ ಒಂದು 5 ರೂಪಾಯಿ ಕೊಡು ಅಂತಾನೆ ಒಂದು ಕಾಯಿನ್ ಇಡ್ತಾನೆ. ಆಮೇಲೆ ಅಲ್ಲಿ ಹೋಗಿ ಅದನ್ನು ಹಚ್ಕೊಂಡ ನೆಕ್ಸ್ಟ್ ಮುಂದೆ ಹೋಗ್ತಾನೆ. ನಾವು ಎಲ್ಲಿ ಅಂದ್ರೆ ಒಂದು 2-3 ಸಾರಿ ಆದ್ರೂ ಇಲ್ಲಿ ಬಂದಿದ್ದೀವಿ. ಅವನು ಭಾಳ ಸಲ ಬಂದಾನ ಅವ್ರ ಅಪ್ಪಾಜಿ ಜೊತೆ. ಇಲ್ಲಿ ನಿಮ್ಗೆ ದೇವಸ್ಥಾನ ತೋರ್ಸಾಕತ್ತೇನೆ ನೋಡ್ರಿ. ಇದು ದೇವಸ್ಥಾನ. ದೇವಸ್ಥಾನ ಅಷ್ಟು ದೊಡ್ಡದೇನಿಲ್ಲ, ಬಟ್ ಜನ ಮಾತ್ರ ವಾರಕ್ಕೊಮ್ಮೆ ಈ ಥರದ್ದು ಕ್ರೌಡ್ ಇರ್ತೈತಿ. ನೀವು ಎಲ್ಲಿ ನೋಡ್ಬೋದು, ಬರೀ ಕೇಸರಿ ಬಟ್ಟೆ ಹಾಕೊಂಡಾರ. ಅವತ್ತು ಫುಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಫುಲ್ ರಶ್ ಇತ್ತು. ಇವಾಗ ಫೈನಲ್ ನಮಗೂ ಓಮ್ ತೆಗೆದ್ರು. ಅಲ್ಲಿ ಹೋದ ತಕ್ಷಣ ಎಂಟ್ರಿಗೆ ಇರತ್ತಾರ ಅವರು, ತೆಗಿತಾರು. ಇವಾಗ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತಾ ಇದ್ವಿ. ದೇವರ ದರ್ಶನ ಎಲ್ಲ ಮಾಡಿದ್ವಿ. ದೇವರ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ವಾಪಸ್ ಹೋಗ್ತೀವಿ.
ಹಾ,
ಪ್ರತಿ ಶನಿವಾರನೂ ಕೂಡ ಬರೋರು ಇರ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ನಾವು ಬಂದಾಗ ಯಾವತ್ತಾದ್ರೂ ಕೂಡ
ನಾನು ಆಯ್ತು ನೋಡು. ಯಾರು ಚಂದ ಐತಿ ನಂದ
ನಂದ.
ಜಾಸ್ತಿ ಹುಡುಗರೇ ಇರ್ತಾರೆ.
ನಿಂದ ನಂದ್ ಕಣ ಐತಿ ನೋಡಲಿ.
ನಿನ್ ಮ್ಯಾಗ ಹಂದೆ ಬರೇ.
ಹೆಣ್ಮಕ್ಳು ಕಡಿಮೆ ಇಲ್ಲಿ ಈ ದೇವಸ್ಥಾನಕ್ಕೆ ಬರೋದು.
ಆ
ಹೆಣ್ಮಕ್ಳು ಬರ್ತಾರೆ, ಬಟ್ ಕಮ್ಮಿ. ಹುಡುಗರು ಪ್ರತಿ ವಾರನೂ ಕೂಡ ಏನಾದರೂ ಅವ್ರದ್ದು ಇಷ್ಟಾರ್ಥ ಸಿದ್ಧಿ ಆಗಲಿ,
ನಾನಿಲ್ಲ, ನಂದಿಲ್ಲ, ನಂದ ಚಂದ ಐತಿ.
ನಂದು ಚಂದ ಐತಿ.
ಅವ್ರದ್ದು ಏನೇ ಆಸೆಗಳಿರುತ್ತೆ ನೋಡಿ, ಜಾಬ್ ಆಗಿರ್ಬೋದು ಅಥವಾ ಇನ್ನೊಂದು ಏನೋ ಆಗಿರ್ಬೋದು.
ಹಾಯ್ ನೋಡ್ರಿ, ನಮ್ ಚಿನ್ಯಾನು ಓಮ್ ಚಂದ ಐತಿ, ನಾನು ಓಮ್ ಚಂದ ಐತಿ. ಏ ಹಿಂಗ್ ಮಾಡ್ಬೇಡ, ಸೀಟ್ ಮುರಿದಿದ್ದೆ.
ನಾನ್ ಓನ್ ಚಂದ ಐತು, ಮಮ್ಮಿನ ಓನ್ ಚಂದಿಲ್ಲು. ನನ್ ಓನ್ ಚಂದ ಐತು, ಮಮ್ಮಿನ ಓನ್ ಚಂದಿಲ್ಲು.
ವಡಾ ಸಾಂಬಾರ ಮೀಸಳತ.
ನನ್ಗೆ ಗೊತ್ತಿತ್ತಪ್ಪ ಎಲ್ಲಾನ, ಅಕ್ಕ ಹೇಳಿದ್ನಿ.
ಅಂತ ಏನ್ ತಿನ್ನೋರ್ದಿ?
ಅವ ಏನ್ ಚಿನ್ನಿ ಏನ್ ತಿಂತೀನೋ ನೀ?
ನನ್ನ ಪುರಿ.
ಹಾ ಬೇಡಪ್ಪ, ಮತ್ತೆ ಕೆಮ್ಮತ್ತೈತಿ.
ಇದ್ರಲ್ಲಿ.
ಇಡ್ಲಿ ತಿಂತೀಯ?
ಹಾ.
ಓಕೆ, ಗುಡ್ ಬಾಯ್ ಐತಿ ಅದ. ಗುಡ್ ಬಾಯ್ ಅಂದ್ರೆ ಗುಡ್ ಬಾಯ್ ಐತಿ ಪಾಪ.
ನಾನು
ಆ್ಯಕ್ಚುಲಿ ನಮ್ಮ ಚಿನ್ಯಾ ಅಲ್ಲಿಂತ್ರ ನಾಷ್ಟ ಮಾಡ್ತಂತ ಮಾಡ್ತಾನೆ ಮಾಡ್ತಾನೆ ಅನ್ಕೋತ ಬಂದ. ಇನ್ನೇ ನಾಷ್ಟ ಮಾಡವ್ ನೋಡ್ರಿ. ಓಕೆ ಫ್ರೆಂಡ್ಸ್, ನೀನ ಇಲ್ಲೇ ಇರ್, ನಾವು ಊಟ ಮಾಡಿ ಬರ್ತೇವೆ. <laughs> ಆಯ್ಲ ಅವು ಎಡ್ತಾ ಒಕ್ಕದ ಹೊಡೆದ ನೋಡು. ಏ. ಓ.
ಭಾಳ ಸ್ಟ್ಯಾಂಡರ್ಡ್ ಚಮಚ ನೋಡಿ, ಹೆವಿ ಐಟಮ್. ತಗೋ, ಚಮಚನೇ ಕಟ್ ಮಾಡ್ಕೊಳ.
ಮುಂದ್ಸಲ ತಗೊಂಡ್. ವಾವ್, ಚಿನ್ಯಂದು ಇಡ್ಲಿ ಮಸ್ತ್ ಐತಿ ನೋಡಿ. ಈಗ ನಮ್ದು ದಾಸಿ ಬರ್ತೈತಿ. ಒಂದೇ ಯಾಕೆ ಇಡ್ಲಿ ತೊಂದ್ರೆ ಅವು?
ಒಂದು ಸಿಂಗಲ್ ಅಂದ್ರೆ ಒಂದೇ ಬರುತ್ತೆ.
ಸಾಹೇಬ್ರಿ ಅಂತೂ ಚಟ್ನಿ ಮನ್ಯಾಗ ತಿಂದಿಲ್ಲ, ಈಗ ತಿನ್ನಾಕದ. ಹಾಂ, ಮಿಕ್ಸ್ ಮಾಡು ಎಲ್ಲ. ಖಾಲಿ ಬಿಟ್ಟು ಎದ್ದು ಹೋಗು.
ಇದು ತಿನ್ಸಾಕ.
ಊಟ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ನೋಡಿರಿ. ಆ್ಯಕ್ಚುಲಿ ಒಂದು ಇಡ್ಲಿ ತೊಗೊಂಡಿದ್ವಿ, ಅದ್ರಾಗಿಂದ ಬರೀ ಅರ್ಧ ಇಡ್ಲಿ ಅಷ್ಟೇ ತಿಂದನು. ಆದರೂ ಅವನಿಗೆ ಇಡ್ಲಿ ಒಂದೇ ಯಾಕೆ ತೊಗೊಂಡು ಇನ್ನೊಂದು ತಗೋ ಅಂತ ಹೇಳಾಕ್ತಿದ್ದ. ಆ್ಯಕ್ಚುಲಿ ಅವನಿಗೆ ಜಾಸ್ತಿ ಹೊರಗಡೆ ಊಟ ಬೇಕು ಅಂತ ಎಲ್ಲ ಮಕ್ಕಳು ಕೂಡ ಹಂಗನ ಹೊರಗಡೆ ಊಟ ಮಾಡಬೇಕು ಅಂತಾರೆ. ಬಟ್ ಅದು ಹೋಟೆಲ್ದಾಗಿಂದ ಊಟ ಬಂದ ತಕ್ಷಣ, ಪ್ಲೇಟ್ದಾಗ ಬಂದ ತಕ್ಷಣ ಆಯಿತು, ಅದನ್ನೆಲ್ಲನೂ ಕೂಡ ಕಂಪ್ಲೀಟಾಗಿ ಮುಗ್ಸಂಗಿಲ್ಲ. ಇವಾಗ ಇವನು ಹಂಗದ ನೋಡಿರಿ. ಇವಾಗ ಅರ್ಧ ಇಡ್ಲಿ ತಿನ್ನಿಸ್ಬೇಕಾದ್ರೆ ನಮ್ಗೆ ರಾಮ ರಾಮ ಹಿಡೀತು. ಇವಾಗ ನಮ್ಮದು ದೋಸೆ ಬಂತು. ಆ್ಯಕ್ಚುಲಿ ಹೋಟೆಲ ಈಗ ಹೊಸದಾಗೈತಿ. ಆ್ಯಕ್ಚುಲಿ ಇವಾಗ ಮೊನ್ನೆ ಮೊನ್ನೆ ಅಷ್ಟೇ ಇನಾಗ್ರೇಷನ್ ಆಗೈತಿ ಅಂತ ಕಾಣಿಸ್ತೈತಿ. ಇದು ಚಿಕ್ಕೋಡ್ಯಾಗ. ನಾವು ಇವಾಗ ಟೇಸ್ಟ್ ಮಾಡಕತ್ತೀವಿ. ಚಲೋ ಇತ್ತು, ಫುಡ್ಡೆಲ್ಲ ಚಲೋ ಇತ್ತು. ಆ್ಯಕ್ಚುಲಿ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸ್ತು, ಯಾಕಂದರೆ ಈಗಿನ ಹೋಟೆಲ್ದಾಗೆಲ್ಲ ರೇಟ್ ಜಾಸ್ತಿನೇ ಐತಿ. ಇವಾಗ ಹಂಗೆ ಕ್ರಿಸ್ಮಸ್ ಇತ್ತು ನೋಡಿರಿ. ಆ್ಯಕ್ಚುಲಿ ಕ್ರಿಸ್ಮಸ್ ಇರೋದ್ರಿಂದನೂ ಕೂಡ ಇಲ್ಲಿ ಡೆಕೋರೇಟ್ ಮಾಡಿದರು. ಅವ್ನಿಗೆ ಅಲ್ಲಿ ನಿಲ್ಪ, ಒಂದು ಫೋಟೋ ತೆಗಿತೀನಿ ಅಂತಂದ್ರೆ ಅವ್ನು ನೋಡಿರಿ ಅದ್ರಾಗಿಂದ ಹಿಡ್ದು ಎಲ್ಲ ಚಿಕ್ಕ ಬಾಲ್ ತಕೊಂಡು, ಆಮೇಲೆ ಡಾಲ್ ತಕೊಂಡು ಎಲ್ಲ ಮಾಡಕತ್ತಾನ. ಮಮ್ಮಿ ಇದೇನಂತ ಹೇಳ್ತಾನೆ. ಕ್ರಿಸ್ಮಸ್ ಐತಿಪ್ಪ ಅಂತಂದ್ರೆ, ಕ್ರಿಸ್ಮಸ್ ಅಂದ್ರೆ ಅವ್ನ ಪ್ರಕಾರ ಏನ ಕೇಕ್ ತಿನ್ನೋದು ಒಂದು. ಯಾಕಂದ್ರೆ ಮುಂಚೆ ಎಲ್ಲ ನಾವು ಅವನಿಗೆ ಭಾಳ ಜನ ಸ್ಕೂಲ್ದಾಗೆಲ್ಲ ಹೋದಾಗ ಭಾಳ ಸಾರಿನೂ ಕೂಡ ಕ್ರಿಸ್ಮಸ್ ಐತೆ ಅಂದ್ರೆ ಕೇಕ್ ಕೊಡ್ತಿದ್ರು. ಮಮ್ಮಿ ಕೇಕ್ ತಿನ್ನೋ ದಿನ ಬತ್ತನಂತ ಕೇಳ್ತಿದ್ದ. ಹೌದು, ಕೇಕ್ ತಿನ್ನೋ ದಿನನಪ್ಪ ಇವತ್ತು ಅಂತ ಹೇಳ್ತೀವಿ. ಇವತ್ತು ಸಾಯಂಕಾಲ ತಂದು ನಿನ್ಗೆ ಕೇಕ್ ಕೊಡ್ತೀವಿ ಅಂತ. ಅವನಿಗೆ ಹೋಟೆಲ್ ಊಟ ಮಾಡಬೇಕು ಮುಂಜಾನಿಂದ ಹತ್ತಿದ್ದ, ಬಟ್ ಅರ್ಧ ಇಡ್ಲಿ ತಿಂದ. ಇವಾಗ ಐಸ್ ಕ್ರೀಮ್ ಕೊಟ್ಟಿಲ್ಲ ನೋಡ್ರಿ, ಅದ್ರ ಸಲುವಾಗಿ ಹಠ ಮಾಡಕತ್ತಾನ. ಫ್ರೆಂಡ್ಸ್, ಈ ವರ್ಷ ಮಾತ್ರ ಹೆಂಗೆಂಗೋ ಹೋಯಿತು, ಮುಂದಿನ ವರ್ಷನಾದರೂ ಒಳ್ಳೇದಾಗಲಿ ಎಲ್ರಿಗೂ ಕೂಡ. ಆ್ಯಕ್ಚುಲಿ ನ್ಯೂ ಇಯರ್ ಬರಾಕತ್ತೈತಿ. ನ್ಯೂ ಇಯರ್ಗೆ ಅಂತ ಹೇಳಿ ಕೇಶಂದ್ರ ಒಂದು ಕೇಕ್ ತರೋದು, ಕಟ್ ಮಾಡೋದು ಇಷ್ಟ. ಎಲ್ಲೆಲ್ಲೋ ನ್ಯೂ ಇಯರಿಗೆ ಎಲ್ಲೆಲ್ಲೋ ಹೋಗ್ತಾರೆ ಒಬ್ಬೊಬ್ಬರು, ಬಟ್ ನಮಗಂತೂ ನ್ಯೂ ಇಯರ್ಗೆ ಒಂದು ಕೇಕ್ ತರ್ತೀವಿ, ಕಟ್ ಮಾಡ್ತೀವಿ ನಾವಂತೂ. ಹೊಸ ವರ್ಷನಾದರೂ ಹೊಸದಾಗಿರಲಿ ಅಂತ ಕೇಳ್ಕೊತೀನಿ. ಈ ವರ್ಷ ಅಂತೂ ನಾವು ಅಂದ್ಕೊಂಡಿದ್ದು ಏನೂ ಆಗಿಲ್ಲ. ಹಾಗಾಗಿ ನೆಕ್ಸ್ಟ್ ಇಯರ್ ಮಾತ್ರ ನಾವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಬೇಕು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡಿದ್ವಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಯಾಕಂದ್ರೆ ಕೊರೋನಾ ನಮ್ಮಿಂದ ದೂರ ಆಗಲಿ ಅಂತ ಬೇಡ್ಕೊಂಡ್ವೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಈ ಬಿಸಿಲಿಗೆ ಕೂತ್ ಕೂತ್ ಸಾಕಾಗಿತ್ತು. ಕಿಟಕಿ ಕಡೆ ಯಾಕಾದರೂ ಕೂತ್ಕೊಂಡು ಅಂತ ಅನ್ಸಾಕತ್ತಿತ್ತು.
ಫೈನಲಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರಾಕತ್ತೇವೆ ನೋಡ್ರಿ. ನಾವು ಅಂದ್ಕೊಂಡಿರೋದು ಏನೂ ಆಗಬೇಕು ಅಂತ ಏನಿಲ್ಲ, ಬಟ್ ಹೆಂಗೆ ಲೈಫ್ ಕರ್ಕೊಂಡು ಹೋಗುತ್ತೋ ಹಂಗೆ ಹೋಗಬೇಕು ಅಷ್ಟನ. ಯಾವುದು ನಾವು ಅಂದ್ಕೊಂಡಂಗನ ಆಗ್ತೈತಿ ಅಂತ ಏನಿಲ್ಲ. ಜೀವನ್ದಾಗ ಎಲ್ಲರಿಗೂ ಕೂಡ ಅಂದ್ಕೊಂಡದ್ದು ಆಗಂಗಿಲ್ಲ, ನಮಗೂ ಕೂಡ ಅಷ್ಟನ, ಯಾರಿಗೂ ಆಗಂಗಿಲ್ಲ. ಓಕೆ, ಇನ್ನು ಮುಂದೆನಾದರೂ ನೆಕ್ಸ್ಟ್ ಇಯರ್ ಆದರೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ತಮ್ಮೆಲ್ರಿಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನನ್ನ ವಿಡಿಯೋ ಕೂಡ ಸಪೋರ್ಟ್ ಮಾಡಿರಿ. ಆ್ಯಕ್ಚುಲಿ ಈ ವರ್ಷ ಅಂತೂ ನನ್ನ ವಿಡಿಯೋ ಅಂತೂ ಯಾವ ಜಾಸ್ತಿ ಅಪ್ಲೋಡ್ ಮಾಡಿಲ್ಲ, ಹಾಗಾಗಿ ಈ ವಿಷಯನ ಹೇಳಿದೆ ಅಷ್ಟೇ. ಬಟ್ ನೆಕ್ಸ್ಟ್ ಇಯರ್ ಆದರೂ ಕಂಪ್ಲೀಟಾಗಿ ವಿಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಇಯರ್ದಿಂದ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾ ಹೀಗೆ ನನ್ನ ಎನ್ಕರೇಜ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, see you.